Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಮೇಡಮ್, ಎಲ್ಲಾದರೂ ಹೋಗಿ ಬಂದರೆ ಸಾಕು, ತುಂಬಾ ತಲೆನೋವು ಬರುತ್ತೆ. ಅದು ಶೀತದ ಸಮಯದಲ್ಲಿ ಅಥವಾ ವಾತಾವರಣದಲ್ಲಿ ಏನಾದ್ರೂ ಮೋಡ ಆಗಿದೆ ಅಥವಾ ಮಳೆ ಬರ್ತಾ ಇದೆ, ಅದರಲ್ಲೂ ಈ ಟೈಮ್ನಲ್ಲಿ ಏನಾದರೂ ಆಚೆ ಹೋಗಿ ಬಂದರೆ ತುಂಬಾ ತಲೆನೋವು ಬರುವಂಥದ್ದು, ತಲೆ ಭಾರ ಆಗ್ತಾ ಇದೆ ಅಂತ ಅನ್ನುವಂಥದ್ದು, ಈ ಥರ ಎಲ್ಲ ಸಮಸ್ಯೆ ಬರ್ತಾ ಇದೆ ನಿಮಗೆ ಅಂತ ಅನ್ನೋದಾದರೆ ಇದಕ್ಕೆ ಒಂದು ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡಿನ ನಾನಿವತ್ತು ತೊಗೊಂಬಂದಿದ್ದೀನಿ. ಇದು ನಿಮಗೆ ಖಂಡಿತವಾಗ್ಲೂ ರಿಲೀಫನ್ನು ಕೊಟ್ಟೇ ಕೊಡುತ್ತೆ. ಎಷ್ಟು ಈಸಿ ಇದೆ ಅಂತಂದರೆ, ಇದನ್ನು ಜಸ್ಟ್ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮಗೇನಾದ್ರೂ ಔಟ್ಸೈಡ್ ಹೋಗಿ ಬಂದ ತಕ್ಷಣ ನಿಮಗೆ ತಲೆನೋವು ಬರ್ತಾ ಇದೆ ಅಂದರೆ, ನಾನು ಸಿಮ್ಟಮ್ಸ್ನ ಹೇಳ್ತಾ ಇದ್ದೀನಿ, ಈ ಥರ ಬಂದಾಗ ನಿಮಗೆ ಸ್ಟ್ರೆಸ್ ಆಗ್ತಾ ಇದೆ ಅಂತ ಅನ್ನೋದಾದರೆ, ಕಣ್ಣಿನ ಮೇಲೆ ಹುಬ್ಬತ್ರ ಏನಾದರೂ ನಿಮಗೆ ಪೇಯ್ನ್ ಆಗ್ತಾ ಇದೆ ಅಂತ ಅನ್ನೋದಾದರೆ, ಅಥವಾ ಅರ್ಧ ತಲೆನೋವು ಬರ್ತಾ ಇದೆ, ಪೂರ್ತಿ ತಲೆನೋವು ಬರ್ತಾ ಇದೆ, ಅಥವಾ ಕುತ್ತಿಗೆ ಹತ್ತಿರ ಅಥವಾ ತಲೆಯ ಹಿಂಭಾಗದಲ್ಲಿ ತಲೆನೋವು ಬರ್ತಾ ಇದೆ, ನೀವು ಈ ಥರ ಏನಾದರೂ ಕೋಲ್ಡ್ ಟೈಮ್ನಲ್ಲಿ ಅಥವಾ ಶೀತ ಟೈಮ್ನಲ್ಲಾಗಿರ್ಬೋದು, ಮಳೆ ಬರ್ತಾ ಇರುವಂಥ ಟೈಮ್ನಲ್ಲಾಗಿರಬಹುದು, ಈ ಥರ ಏನಾದರೂ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ಇದರಿಂದ ನಿಮಗೆ ತಲೆನೋವು ಮೈಗ್ರೇಷನ್ ಜಾಸ್ತಿ ಆಗಿದೆ ಅಂತ ಅನ್ನೋದಾದರೆ, ನೀವೇನಾದರೂ ಆ ಥರ ಆಚೆ ಹೋಗಿ ಬಂದ ನಂತರ ಏನು ಮಾಡಬೇಕು ಅಂತ ಅಂದರೆ, ಅಥವಾ ಮನೇಲಿರೋರಾದ್ರೂ ಸರಿನೇ, ನೀವು ಒಂದು ಸ್ವಲ್ಪ ಬಿಸಿ ನೀರನ್ನ ಮಾಡಿಕೊಂಡು ಅದರಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಂಡು ನಿಮ್ಮ ಕಾಲುಗಳನ್ನು ಅದರಲ್ಲಿ ಇಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬಿಸಿ ಅಂತಂದರೆ ತುಂಬಾ ಬಿಸಿ ಬೇಡ, ನಿಮಗೆ ತಡ್ಕೊಳಕ್ಕಾಗುತ್ತೆ ಆ ಬಿಸಿಯನ್ನು ಅಂತ ಅನ್ನೋದಾದರೆ ಆ ನೀರಿಗೆ ಕಲ್ಲುಪ್ಪನ್ನ ಹಾಕ್ಕೊಂಡ್ಬಿಟ್ಟು ನೀವು ಕಾಲನ್ನು ಇಡಬೇಕು. ಮೇಡಮ್, ಇದರಿಂದ ಏನಾಗುತ್ತೆ ಅಂತ ಕೇಳೋದಾದರೆ ನೋಡಿ, ಹೀಟ್ ಏನಾಗುತ್ತೆ ಬಾಡಿನಲ್ಲಿ, ಅಥವಾ ನೀವು ಏನು ಕಾಲಿಟ್ಟಿರ್ತೀರಲ್ಲ ಆ ಹೀಟ್ನಿಂದ ಏನಾಗುತ್ತೆ, ಸರ್ಕ್ಯುಲೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾವುದರಲ್ಲಿ? ಬ್ಲಡ್ನಲ್ಲಿ ಸರ್ಕ್ಯುಲೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ನಿಮ್ಮ ತಲೆ ಭಾಗದಲ್ಲಿ ಏನು ಬ್ಲಡ್ ಇರುತ್ತೋ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಆಗಿ ನಿಮ್ಮ ಬ್ಲಡ್ ಏನಾಗುತ್ತೆ ಅಂತಂದರೆ ಒಂಥರ ಗಟ್ಟಿ ಆಗಿರುವಂಥದ್ದು ಸ್ವಲ್ಪ ಸರ್ಕ್ಯುಲೇಷನ್ ಮೋಷನ್ಗೆ ಬಂದಾಗ ಬ್ಯಾಲೆನ್ಸ್ಡ್ ಆಗಿ ವರ್ಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಸೊ ಅದೇನಾಗುತ್ತೆ, ಬ್ಲಡ್ ಅನ್ನೋದು ಆ ಜಾಗದಿಂದ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಅಂದರೆ ಸ್ವಲ್ಪ ಗಟ್ಟಿಯಾಗಿದೆ ಅಂತಂದರೆ ತೆಳುವಾದ ರೀತಿಯಲ್ಲಿ ಬದಲಾವಣೆ ಆಗೋದಕ್ಕೆ ಶುರುವಾಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಅಲ್ಲಿ ನಿಮಗೆ ತಲೆ ನೋವು ಅಂತ ಅನ್ನೋದು ಏನಾಗಿರುತ್ತೋ ಆ ಪ್ರೆಷರ್ ಏನಿರುತ್ತೆ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ. ನಿಮಗೆ ಬಾಡಿಯಲ್ಲಿ ಹೀಟ್ ಅನ್ನೋದು ಜಾಸ್ತಿ ಆದಾಗ, ಬಾಡಿಯಲ್ಲಿ ಹೀಟ್ ಅನ್ನೋದು ಜಾಸ್ತಿ ಆಗಬೇಕು ಅಂತ ಅನ್ನೋದಾದರೆ, ಅಥವಾ ನಿಮ್ಮ ತಲೆಯಲ್ಲಿ ಹೀಟ್ ಅನ್ನೋದು ಜಾಸ್ತಿ ಆಗಬೇಕು, ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಬೇಕು ಅಂತ ಅನ್ನೋದಾದರೆ ನೀವೇನು ಮಾಡಬೇಕು, ಬಿಸಿ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡು ಕಾಲನ್ನ ಇಟ್ಕೊಂಡು ಕೂತ್ಕೊಳೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಿಮ್ಮ ಹೆಡ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದಾಗ ಏನಾಗುತ್ತೆ ಅಂತ ಅನ್ನೋದಾದರೆ, ನಿಮಗೆ ಏನು ಪ್ರೆಷರ್ ಇರುತ್ತೆ ಗೊತ್ತಾ, ತಲೆನೋವು, ತಲೆ ಭಾರ ಅಂತ ಏನಾಗಿರುತ್ತೋ ಅದರಿಂದ ಖಂಡಿತವಾಗ್ಲೂ ರಿಲೀಫ್ ಅನ್ನೋದು ಶುರುವಾಗುತ್ತೆ ನಿಮಗೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳೋದಕ್ಕೆ ಶುರು ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ಆಗಿದೆ ಅಂತ ಅಂದ್ಬಿಟ್ಟು. ನಿಮ್ಗೆ ಅನ್ನಿಸ್ಬೋದು ಎಷ್ಟು ಸಿಂಪಲ್ ಆಗಿದೆಯಲ್ಲ ಈ ರೆಮಿಡಿ, ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ನಿಮಗೆ ವರ್ಕ್ ಆಗುತ್ತೆ, ತುಂಬ ಸಿಂಪಲ್ಲು. ನೀವು ಇದನ್ನು ಒಂದು 5ರಿಂದ, ಮೇಡಮ್ ಎಷ್ಟೊತ್ತು ಮಾಡಬೇಕು ಅಂತ ಇನ್ನೊಂದು ಪ್ರಶ್ನೆ ಅಂತ ಕೇಳೋದಾದರೆ, ನೀವು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಡಿಪೆಂಡ್ಸ್. ಒಬ್ಬೊಬ್ಬರಿಗೆ 5 ನಿಮಿಷಕ್ಕೇ ಏನಾಗುತ್ತೆ ಅಂದರೆ ಅತಿ ಹೆಚ್ಚು ಹೀಟ್ ಪ್ರೊಡ್ಯೂಸ್ ಆಗಿ ಫ್ರಮ್ the foot, ಪಾದದಿಂದ ನಿಮಗೆ ಹೆಡ್ವರೆಗೂ ಬೇಗ ನಿಮಗೆ ರಿಲೀಫ್ ಅನ್ನೋದು ಸಿಗುವಂಥದ್ದು. ಒಬ್ಬೊಬ್ಬರಿಗೆ 10 ನಿಮಿಷ ತೊಗೋಬೋದು, ಒಬ್ಬೊಬ್ಬರಿಗೆ ಕಾಲು ಗಂಟೆ ತೊಗೋಬಹುದು, ಡಿಪೆಂಡ್ಸ್. ನಿಮಗೆ ಅರ್ಧ ಗಂಟೆ ಒಳಗಡೆ ರಿಸಲ್ಟ್ ಅನ್ನೋದು ಸಿಕ್ಬಿಡುತ್ತೆ, ನಿಮಗೆ ರಿಲೀಫ್ ಆಗುತ್ತೆ, ತಲೆನೋವು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಇನ್ನೂ ಒಂದು ವಿಚಾರ ಹೇಳಬೇಕು ಅಂತ ಅನ್ನೋದಾದರೆ, ಮಕ್ಕಳು ಅತಿ ಹೆಚ್ಚು ಇವಾಗ ಏನಾಗ್ತಾ ಇದೆ ಅಂತಂದರೆ, ಇನ್ಮೇಲೆ ಶುರುವಾಗ್ತಾ ಬರುವಂಥದ್ದು ಮಳೆಗಾಲ, ಚಳಿಗಾಲದಲ್ಲಿ ಅವರು ಸ್ಕೂಲ್ಗೆ ಹೋಗಿ ಬಂದಾಗ ಅವ್ರಿಗೆ ತಲೆನೋವು ಬರುವಂಥದ್ದಾಗಿರಬಹುದು, ಸ್ಟ್ರೆಸ್ ಆಗ್ತಾ ಇದೆ ಅಂತ ಅನ್ನೋವಾಗ ಅವ್ರಿಗೂ ಸಹ ಇದೇ ಪ್ರೊಸೀಜರ್ನ ಫಾಲೋ ಮಾಡಿ. ತುಂಬ ಬಿಸಿ ನೀರು ಇರಬಾರ್ದು, ಅವ್ರಿಗೆ ಕಂಟ್ರೋಲ್ ಆಗುತ್ತೆ, ಅದನ್ನು ತಡ್ಕೊಳ್ಳುವಂಥ ಕೇಪಬಿಲಿಟಿ ಇದೆ ಆ ಬಿಸಿನ ಅಂತಂದರೆ ಅಷ್ಟು ಬಿಸಿ ನೀರಿನಲ್ಲಿ ಅವ್ರ ಕಾಲನ್ನ ಇಡಿಸೋದಕ್ಕೆ ಪ್ರಯತ್ನ ಪಡಿ. ಅವರು ಹೇಳ್ತಾರೆ ರಿಲೀಫ್ ಆಗ್ತಾ ಇದೆ ಅಮ್ಮ ತುಂಬ ಅಂತ ಅಂದ್ಬಿಟ್ಟು. ಇದನ್ನು ಫಾಲೋ ಅಪ್ ಮಾಡಿ, ಇದರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಮೈಗ್ರೇಷನ್ ಅನ್ನೋ ಪ್ರಾಬ್ಲಮ್ಮು ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.